ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಣ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಏನು ಮಾತಾಡಬೇಕು ನನಗೇನೂ ಗೊತ್ತಾಗಬಾರ್ದು. ಆದರೂ ನೀವೆಲ್ಲರೂ ಭಾಳಷ್ಟು ಜನ ರೆಗ್ಯುಲರ್ಲಿ ಮೆಸೇಜಸ್ ಮಾಡತ್ತೀರಿ, ಕಮೆಂಟ್ಸ್ ಮಾಡಾಕತ್ತೀರಿ, ಇನ್ಸ್ಟಾಗ್ರಾಮ್ ಒಳಗೆ DM ಮಾಡಾಕತ್ತೀರಿ. ಹಿಂಗಾಗಿ ನಿಮಗಾಗಿ ಒಂದು ಧೈರ್ಯ ಮಾಡಿಕೊಂಡು ಒಂದು ಅಪ್ಡೇಟ್ ವಿಡಿಯೋ ಮಾಡೋಣ ಅಂತ ಹೇಳಿ ಇವತ್ತು ಕೂತೀವಿ. ಸೊ ನಮ್ಮದು ಆಲ್ರೆಡಿ ಈಗ ಏನು ಯೂಟ್ಯೂಬ್ ಜರ್ನಿ ಐತಿ, ಅದು ಸ್ಟಾರ್ಟ್ ಆಗಿ 8 ವರ್ಷ ಆಗಕ್ಕೆ ಬಂತು. ಈ ಇಡೀ 8 ವರ್ಷ ಒಳಗೆ ನಾವು ಫಸ್ಟ್ ಟೈಮನ್ನ ಇಷ್ಟು ದೊಡ್ಡದು ಬ್ರೇಕ್ ತೊಗೊಂಡಿವಿ. ಆಲ್ಮೋಸ್ಟ್ ಈಗ ಒಂದು ತಿಂಗಳಾಗಕ್ಕೆ ಬಂತು. ನಾವು ಯಾವುದೂ ವಿಡಿಯೋ ಶೂಟು ಮಾಡಿಲ್ಲ, ಯಾವುದೂ ವಿಡಿಯೋನೂ ಹಾಕಿಲ್ಲ, ಮತ್ತು ಯಾವ ವಿಡಿಯೋ ಹಾಕಕ್ಕೆ ಮನಸ್ಸೂ ಬರವಾತು. ಸೊ ಏನಾಗೈತಿ ಅಂದ್ರೆ ಸ್ವಲ್ಪ ಜನ ಆಲ್ರೆಡಿ ಕಮ್ಯುನಿಟಿ ಟ್ಯಾಬ್ ಒಳಗೆ ಪೋಸ್ಟ್ ನೋಡಿರಿ. ಯಾರು ನೋಡಿರಿ ಅವ್ರ ಎಲ್ಲರೂ ಹೇಳಾಕತ್ತೀರಿ, ಅಕ್ಕ ವಾಪಸ್ ಬರ್ರಿ, ಬ್ಲಾಗ್ ಮಾಡ್ರಿ, ನೀವು ನಮಗೊಂದು ಇನ್ಸ್ಪಿರೇಷನ್ ಅದಿರಿ, ಧೈರ್ಯ ತಗೋರಿ, ವಿನಯಣ್ಣ ಹೆಂಗೆ ಅದಾರೋ, ನಮ್ಮ ಅತ್ತೆನ ಬಗ್ಗೆ ಎಲ್ಲರೂ ಎಲ್ಲರೂ ಕೇಳಾಕತ್ತೀರಿ, ಅವ್ರು ಹೆಂಗೆ ಅದಾರ ಅಂತ ಕೇಳಾಕತ್ತೀರಿ. ಮತ್ತು ಯಾರಿಗೆ ಗೊತ್ತಿಲ್ಲ ಅವ್ರು ಯಾಕೆ ವಿಡಿಯೋ ಹಾಕಾಕತ್ತಿಲ್ಲ, ಏನಾಗೈತಿ ಅಂತೂ ಎಲ್ಲರೂ ಕಮೆಂಟ್ಸ್ ಮಾಡಾಕತ್ತೀರಿ. ಸೊ ಲಾಸ್ಟ್ ಮಂತ್ ಅಂದ್ರೆ 21st ಆಗಸ್ಟ್ಗೆ ನಮ್ಮ ಮಾವರು ಅಂದ್ರೆ ವಿನಯವರ ತಂದೆ ಈಗ ಇಲ್ಲ. ಅವರು ನಂಗೆ ಹೇಳೋಕ್ಕೂ ಒಂಥರ ಆಗಾಗತ್ತೈತಿ, ಇಲ್ಲ ಅನ್ನೋ ವರ್ಡ್ ಯೂಸ್ ಮಾಡೋಕೆ ನನಗೆ ಒಂಥರ ಆಗಾಗತ್ತೈತಿ. ಆ್ಯಕ್ಚುಲಿ ಅವರು ತೀರ್ಕೊಂಡ್ರು. ನಮಗಾಗಿ ಭಾಳ ಅಂದ್ರೆ ಭಾಳ ಶಾಕಿಂಗ್ ಇತ್ತು ಆ್ಯಕ್ಚುಲಿ. ಇನ್ನಾದರೂ ನಮಗೂ ನಂಬಕ್ಕೆ ಆಗಬಾರ್ದು ಆ್ಯಕ್ಚುಲಿ ಅಪ್ಪಾಜಿ ಇಲ್ಲ ಅಂತ ಹೇಳಿ. ಇನ್ನು ನನ್ನ ಬಾಯಿ ಒಳಗೆ ಅಪ್ಪಾಜಿ ಅಂತಲೇ ಬರ್ತೈತಿ, because ನಾನು ಫ್ರಮ್ the day one ನನ್ನ ಮ್ಯಾರೇಜ್ ಫಿಕ್ಸ್ ಆದಾಗಿಂದನ, ಮದುವೆ ಆದಾಗಿಂದ ಅಲ್ಲ, ಈವನ್ ಮ್ಯಾರೇಜ್ ಫಿಕ್ಸ್ ಆದಾಗಿಂದ ಮಾವರು ಅಂತ ಎಂದೂ ಕರೆದೇ ಇಲ್ಲ ವಿನಯವ್ರ ತಂದೆಗ. ಅಪ್ಪಾಜಿ ಅಂತನ ಕರ್ದೀನಿ. ಮತ್ತು ಅದು ಅಪ್ಪಾಜಿ ಒಂಥರ ನನ್ನ ತಂದೆನ ಅದಾರ ಅನ್ನೋರ್ಗತ್ಲೆನ ಸ್ಥಾನ ಅವರೂ ಕೊಟ್ಟಿದ್ರು ನಮಗೆ. ಸೊ ಹಿಂಗಾಗಿ ಅಪ್ಪಾಜಿ ಅಂತನ ಬಾಯಾಗ ಬರ್ತೈತಿ. ಸೊ ಅವರು ಈಗ ಇಲ್ಲ. ಹೆಂಗೆ ಹೇಳಬೇಕು, ಏನು ಹೇಳಬೇಕು ಏನೂ ಗೊತ್ತಾಗ್ಬಾರ್ದು ಆ್ಯಕ್ಚುಲಿ. ಸೊ ಅವ್ರು ಹಂಗೆ ಆ್ಯಕ್ಚುಲಿ ರೆಗ್ಯುಲರ್ಲಿ ವ್ಲಾಗ್ ಒಳಗೆ ಬರ್ತಿರ್ಲಿಲ್ಲ, because ಹೆಂಗೈತಿ ಅಂದ್ರೆ ಅವ್ರಿಗೊಂದು ಸ್ವಲ್ಪ ತಮ್ಮ ಓನ್ ಕಂಪ್ನಿ ಜಾಸ್ತಿ ಅವರು ಎಂಜಾಯ್ ಮಾಡ್ತಿದ್ರು, ಒಂಥರ ಪ್ರೈವೇಟ್ ಪರ್ಸನ್ ಅಂತ ಅಂತೀವಲ್ಲ ಹಂಗಿತ್ತು. ಸೊ ಈಗ ನಾವು ವ್ಲಾಗ್ ಮಾಡ್ತೀವಿ ಅಂದ ಮೇಲೆ ಪ್ರತಿ ಸಲ ಅವ್ರಿಗಷ್ಟು ಸೋಷಿಯಲ್ ಮೀಡಿಯಾ ಆಗೋದು, ಬರೋದು ಅಥವಾ ಸೋಷಲ್ ಆಗೋದು ಅಷ್ಟೇನು ಇಂಟ್ರೆಸ್ಟ್ ಇರಲಿಲ್ಲ. ಹಿಂಗಾಗಿ ಅವ್ರಿಗೆ ಸುಮ್ಮನೆ ಫೋರ್ಸ್ ಮಾಡೋದು ಬೇಡ, ಅವ್ರ ಪ್ರೈವಸಿ ನಾವು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾವು ಭಾಳ ಫೋರ್ಸ್ ಮಾಡ್ತಿರ್ಲಿಲ್ಲ. ಆದರೂ ನಡು ನಾವು ಎಲ್ಲ ಟ್ರಿಪ್ಪಿಗದು ಹೋದಾಗ, ಟ್ರಾವೆಲ್ ಅದು ಮಾಡಿದಾಗ ನಾನು ಅಪ್ಪಾಜಿ ಜೊತೆ ಏನೇನು ಮೆಮೊರೀಸನ್ನು ನಾವು ಸ್ಪೆಂಡ್ ಮಾಡಿವಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಕೆ ಅವಾಗವಾಗ ಟ್ರೈ ಮಾಡೀನಿ. ಸೊ ನೀವೆಲ್ಲರೂ ವ್ಲಾಗ್ ಒಳಗೆ ಆಲ್ರೆಡಿ ಅವ್ರಿಗೆ ನೋಡಿರಿ. ಏನು ಹೇಳಬೇಕು ನಂಗೆ ಒಟ್ಟು ಗೊತ್ತಾಗ್ಬತ್ತು ಆ್ಯಕ್ಚುಲಿ, because ಭಾಳ ಅಂದ್ರೆ ಭಾಳ ದೊಡ್ಡ ಶಾಕಿಂಗ್ ಇತ್ತು. ಇದಕ್ಕಿಂತ ಫಸ್ಟ್ 3 ವ್ಲಾಗ್ಸ್ ಹಿಂದೆ ನೀವು ಟೈಟಲ್ ನೋಡಿದ್ರೆ ನಾನು ಅದ್ರೊಳಗೆ ಹೇಳಿದ್ನಿ, ಹೇಳಕ್ಕೊಳಕ್ಕೆ ಭಾಳ ಐತಿ, ಬಟ್ ಟೈಮ್ ಬಂದಾಗ ಹೇಳ್ತೀನಿ ಅಂತ. ಬಟ್ ಆ ಟೈಮ್ ಇಷ್ಟು ಜಲ್ದಿ ಬರ್ತೈತಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಮಗೇನು ಅನ್ಸಿತ್ತು ಅಂದ್ರೆ ಎಲ್ಲ ಚಲೋ ಆಗ್ತೈತಿ, ಎಲ್ಲ ಚಲೋ ಆಗೋಣ, ಒಂದು ಚಲೋ ಪಾಸಿಟಿವ್ ವೇಲೆ ನಾವು ಎಲ್ಲನೂ ಶೇರ್ ಮಾಡ್ಕೊಳ್ಳೋನು ಅಂತ ನಾವು ಹಿಂಗೆ ಡಿಸ್ಕಸ್ ಮಾಡ್ಕೊಂಡಿದ್ವಿ.
ಜಲ್ದಿ ಏನು ಹೇಳೋದು ಬೇಡ, ಇಷ್ಟು ಜಲ್ದಿ ಒಮ್ಮೆ ಅಂದ್ರೆ ಎಲ್ಲರಿಗೆ ಅನ್ಸೋದು ಬೇಡ, ಅಥವಾ ಇಷ್ಟು ದೊಡ್ಡದು ಒಮ್ಮೆ ಇದನ್ನಾಗೈತ್ಲ ಅನ್ನೋದು ಹಿಂಗ ಇದನ್ನಾಗೋದು ಬೇಡ. ನನ್ಗೆ ಒಟ್ಟ ಹೇಳೋದು ಇದ್ದಿದ್ದಿಲ್ಲ. ಅಂದ್ರೆ ನಂಗೇನಿತ್ತು, ಆರಾಮಾದ್ರು ಅವ್ರು ಗೆದ್ದು ಬಂದ್ರು ಅದ್ ನನಗೆ ಅದ್ ಸಂಬಂಧ.
ಚಲೋ ಚಲೋ ಪಾಸಿಟಿವ್ ರಿಸಲ್ಟನ್ನು ವಿನಯ್ ಅವ್ರಿಗೆ ಶೇರ್ ಮಾಡ್ಕೊಳ್ದಿತ್ತು.
ಹಾ. ಮತ್ತು
ಬಟ್ ಏನೂ ಚಲೋ ಆಗಲೇ ಇಲ್ಲ. ಸೊ ಆ್ಯಕ್ಚುಲಿ ಏನಾಗಿತ್ತು ಅಂದ್ರೆ ಅಪ್ಪಾಜಿಗೆ ಆಲ್ರೆಡಿ ಡಯಾಬಿಟೀಸ್ ಇತ್ತು. ಸೊ ಡಯಾಬಿಟೀಸ್ದವ್ರಿಗೆ ರೆಗ್ಯುಲರ್ ಏನೆಲ್ಲ ಅದು ಗುಳ್ಗೆ ಔಷಧ ತೊಗೋಬೇಕು, ಇನ್ಸುಲಿನ್ ಕೊಡಬೇಕು, ಅದೆಲ್ಲ ನಡೆದಿತ್ತು. ಬಟ್ ಅವ್ರು ಕಂಪ್ಲೀಟ್ಲಿ ಓಕೆ ಇದ್ದರು. ಅಂದ್ರೆ ಅದ್ರದ್ದು ಏನೋ ಅವ್ರಿಗೆ ಹಿಂಗೆ ತ್ರಾಸು ಹಿಂಗೇನು ಅದರಿಂದ ಏನೂ ಹಿಂಗೆ ಪ್ರಾಬ್ಲಮ್ ಅಂತ ಇರಲಿಲ್ಲ. ತಮ್ಮ ಡಯಾಬಿಟೀಸ್ ತಾವು ಮೇಂಟೈನ್ ಮಾಡಿಕೊಂಡು ರುಟೀನ್ ಪ್ರಕಾರ ಉಂಡು ತಿಂದು ವ್ಯವಸ್ಥಿತ ಇದ್ದರು.
ಅವ್ರ ರೊಟೀನ್ ಪ್ರಕಾರ ಇದ್ರ.
ಸಡನ್ಲಿ ಒಂದು ತಿಂಗಳ ಹಿಂದೆ ಅವ್ರಿಗೆ ಕ್ಯಾನ್ಸರ್ ಡಿಟೆಕ್ಟ್ ಆಯ್ತು. ಅದೂ ನಮಗಾಗಿ ಭಾಳ ಶಾಕಿಂಗ್ ಇತ್ತು. ಮತ್ತು ಡಿಟೆಕ್ಟ್ ಆದಾಗ ಆಲ್ರೆಡಿ ಅವ್ರದ್ದು ಥರ್ಡ್ ಸ್ಟೇಜ್ ಇತ್ತು. ನಾನು ಲಾಸ್ಟ್ ಲಾಸ್ಟ್ ನೀವು ವ್ಲಾಗ್ಸ್ ಅದು ನೋಡಿದ್ರೆ ನಾನು ಭಾಳ ಸಲ ಹಿಂಗೆ ಇಂಡೈರೆಕ್ಟ್ಲಿ ಏನು ಹೇಳಬೇಕು ಗೊತ್ತಾಗವತ್ತು, ಹಂಗೆ ಹಿಂಗೆ ಅಂತ ಅಂದಿದ್ನಿ. ಆವಾಗ ಸ್ವಲ್ಪ ಜನ ಅಂದಿದ್ರಿ, ಧೈರ್ಯ ತಗೋರಿ, ಏನಾಗಿದ್ರು ಸ್ಟ್ರಾಂಗ್ ಇರ್ರಿ ಅಂತ. ಸೊ ನಾವು ಇಮಿಡಿಯೇಟ್ಲಿ ಅಪ್ಪಾಜಿನ ಟ್ರೀಟ್ಮೆಂಟು ಸ್ಟಾರ್ಟ್ ಮಾಡಿದ್ವಿ. ವಿನಯ್ ಅವರು ಮತ್ತು ವಿವೇಕ್ ಅವರು ಭಾಳ ಅಂದ್ರೆ ಭಾಳ ಪ್ರಯತ್ನ ಮಾಡ್ಯಾರು. ಯಾವ ದಿನ ಕ್ಯಾನ್ಸರ್ ಡಿಟೆಕ್ಟ್ ಆಯ್ತು ಆ ದಿನದಿಂದ ವಿನಯ್ ಅವರು ಮತ್ತು ವಿವೇಕ್ ಅವರು ಮನ್ಯಾಗನ ಇಲ್ಲ ಅಂತ್ರೂ ಹೇಳಿದ್ರು ತಪ್ಪಾಗಂಗಿಲ್ಲ. 24 ತಾಸು ಅವರು ಹಾಸ್ಪಿಟಲ್ ಒಳಗನ ಇರ್ತಿದ್ರು. ಇಬ್ಬರು ಓಡಾಡೋದು, ಏನಂತಾರೆ ಅದೆಲ್ಲ ಟೆಸ್ಟ್ ಮಾಡಿಸೋದು, ಸ್ಕ್ಯಾನಿಂಗ್ ಮಾಡಿಸೋದು, ಪ್ರತಿಯೊಂದು ಅಂದ್ರೆ ಪ್ರತಿಯೊಂದು ಪ್ರಯತ್ನನ ಅವರು ಮಾಡಿದರು. ಅಪ್ಪಾಜಿನ ಉಳಿಸ್ಕೋಬೇಕಂತ ಭಾಳ ಅಂದ್ರೆ ಭಾಳ ಪ್ರಯತ್ನ ಪಟ್ಟರು. ಬಟ್ ಅಷ್ಟೆಲ್ಲ ಮಾಡಿದ್ರು ಮೇ ಬಿ ಏನು ಮಾತಾಡಲಿ ನಂಗೆ ಗೊತ್ತಾಗವತ್ತು, ಉಳ್ಸ್ಕೊಳಕ್ಕೆ ಆಗಲಿಲ್ಲ ಆ್ಯಕ್ಚುಲಿ. ಅಂದರೆ ಆ್ಯಕ್ಚುಲಿ ಹಂಗೆ ಡೈಲಿ ಅವ್ರದ್ದು ರೇಡಿಯೋಥೆರಪಿ ನಡೆದಿತ್ತು ಮತ್ತು ವೀಕ್ಲಿ ಒನ್ಸ್ ಕೀಮೋಥೆರಪಿ ಇತ್ತು. ಸೊ ಅದ್ರ ಪ್ರಕಾರ ಇಂಪ್ರೂವ್ಮೆಂಟು ಕಾಣಕತ್ತಿತ್ತು. ಮತ್ತು ಹಂಗೆ ಆ್ಯಕ್ಚುಲಿ ಲಾಸ್ಟ್ 1-2 ಡೇಸ್ ಬಿಫೋರ್ನು, ಅಂದ್ರೆ ಅವ್ರ ಅಪ್ಪಾಜಿ ಯಾವ ದಿನ ತಿರ್ಕೊಂಡ್ರಲ್ಲ ಅದ್ರ 2 ಡೇಸ್ ಬಿಫೋರ್ನು ಯಾರು ನೋಡಿದ್ರು ಅಪ್ಪಾಜಿ ಏಕ್ದಮ್ ಪರ್ಫೆಕ್ಟ್, ಅಂದ್ರೆ ಅವ್ರಿಗೇನು ಆಗೈತಿ ಅನ್ನೋರ್ಗತ್ಲೇನ ಕಾಣಿಸ್ತಿರ್ಲಿಲ್ಲ, ಅಷ್ಟು ವ್ಯವಸ್ಥಿತ ಇದ್ರು. ಬಟ್ ಸಡನ್ಲಿನ 2 ಡೇಸ್ ಒಳಗನ ಎಲ್ಲ ಚೇಂಜ್ ಆಯ್ತು ಆ್ಯಕ್ಚುಲಿ.
ಊಟ ಬಂದತ್ ಫಸ್ಟ್.
ಅಂದ್ರೆ ಅವ್ರಿಗೆ ಆ್ಯಕ್ಚುಲಿ ಕ್ಯಾನ್ಸರ್ ಏನೈತಲ್ಲ ಅದು ಟಾನ್ಸಿಲ್ಸ್ ಕ್ಯಾನ್ಸರ್ ಆಗಿತ್ತು. ಹಿಂಗಾಗಿ ಅವ್ರಿಗೆ ನುಂಗಕ್ಕೆ ತ್ರಾಸ ಆಗಾಕತ್ತಿತ್ತು. ಸೊ ಲಾಸ್ಟ್ 2 ಡೇಸ್ಗೆ ಅವ್ರಿಗೆ ಏನೂ ತಿನ್ನಾಕ ಬರಲಿಲ್ಲ, ಸಾದಾ ಜ್ಯೂಸ್ ಕುಡಿಯೋಕ್ಕೂ ಬರಲಿಲ್ಲ. ಅಂದ್ರೆ ಜ್ಯೂಸ್ ಎಷ್ಟು ಲಿಕ್ವಿಡ್ ಇರ್ತೈತಲ್ಲ, ಸೊ ಅದು ಲಿಕ್ವಿಡ್ ಫಾರ್ಮ್ ಒಳಗೂ ಏನೂ ತೊಗೊಳಕ್ಕೆ ಬರಲಿಲ್ಲ. ಸೊ ಅಲ್ಲಿಂದ ಒಮ್ಮಿಗ್ಲೇನ ಎಲ್ಲ ಪರಿಸ್ಥಿತಿನ ಚೇಂಜ್ ಆಗಿಬಿಡ್ತು. ಮತ್ತು ತೀರ್ಕೊಳಕ್ಕಿಂತ ಮೊದಲನೇ ದಿನ ರಾತ್ರಿ ಅವ್ರು ಆ್ಯಕ್ಚುಲಿ ಊಟ ಮಾಡಿ ಏಕ್ದಮ್ ಚಂದಂಗೆ ಅಂದ್ರೆ ನಾರ್ಮಲನ ಮಲ್ಕೊಂಡಿದ್ರು. ರಾತ್ರಿ 2 ಗಂಟೆಗೆ ಅವ್ರಿಗೆ ಎಚ್ಚರ ಆಗಿತ್ತು. ಮಮ್ಮಿ ಜೊತೆ ಅಂದ್ರೆ ನಮ್ಮ ಅತ್ತೆನ ಜೋಡಿ ಮಾತಾಡೋರು, ಮಮ್ಮಿ ಕೈಲೇ ನೀರು ಕುಡ್ದಾರು, ಎಲ್ಲ ಮಾತಾಡೋರು. ಆಮೇಲೆ 7 ಗಂಟೆಗೆ ಮಾರ್ನಿಂಗ್ ಡೈಲಿ ಅವ್ರು ಚಹಾ ಕುಡಿತಿದ್ರು. ಹೀಗಾಗಿ ಆ್ಯಸ್ ಯೂಶ್ವಲ್ ಮಮ್ಮಿ ಅವ್ರಿಗೆ ಇನ್ನು ಚಹಾ ಕೊಟ್ರಾಯ್ತು ಅಂತ ಎಬ್ಸಾಕ್ ಹೋದ್ರ ಅಪ್ಪಾಜಿ ಎಳ್ಳೇ ಇಲ್ಲ. ಹೆಂಗೆ ಮಲ್ಕೊಂಡಿದ್ರಲ್ಲ ಹಂಗೆ ಅದ ಪೊಸಿಷನ್ ಒಳಗನ ಯಾವಾಗ ಏನಾಗೈತಿ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಾಗಲಿಲ್ಲ. ಎದ್ದು ಕೂಡ ಎಲ್ಲರಿಗೂ ಇಷ್ಟು ಅಂದ್ರೆ ಇಷ್ಟು ಶಾಕಿಂಗ್ ಇತ್ತಲ್ಲ. ಇನ್ನೂ ಆದರೂ ಮೈಂಡ್ ಮನಸ್ಸು ಆ್ಯಕ್ಸೆಪ್ಟ್ ಮಾಡ್ಕೊಳಕತ್ತಿಲ್ಲ. ಇನ್ನೂ ಆದರೂ ಅಪ್ಪಾಜಿ ಇಲ್ಲ ಅಂತ ಅನ್ಸಂಗೇ ಇಲ್ಲ. ಇನ್ನೂ ಆದರೂ ಅಪ್ಪಾಜಿ ಅದಾರಂತನ ಅನಿಸ್ತೈತಿ. ಇನ್ನೂ ಅದ್ರದ್ದು ಡೈಜೆಸ್ಟ್ ಆಗಬಾರ್ದು. ಸೊ ಹೀಗಾಗಿ ಇಷ್ಟು ಮೂಡ್ ಅಪ್ಸೆಟ್ ಆಗೈತಲ್ಲ, ಇಷ್ಟು ಒಂಥರ ಏನು ಹೇಳ್ಬೇಕು ನಂಗೆ ಗೊತ್ತಾಗವಲ್ತು. ಎಲ್ಲರೂ ಭಾಳ ಅಂದ್ರೆ ಆ್ಯಕ್ಚುಲಿ ನಾನು ಇನ್ನೂ ನಾವು ಯಾವಾಗ ವಾಪಸ್ ಬರ್ತೀವಿ, ಯಾವಾಗ ವ್ಲಾಗ್ ಮಾಡ್ತೀವಿ ಅದು ನಂಗೆ ಗೊತ್ತಿರಲಿಲ್ಲ. ಬಟ್ ನೀವೆಲ್ಲರೂ ಕಮೆಂಟ್ಸ್ ಮಾಡೋದು ನೋಡಿ, DMs ಮಾಡೋದು ನೋಡಿ, ಅಟ್ಲೀಸ್ಟ್ ಒಂದು ಅಪ್ಡೇಟ್ ತಿಳಿಸುನು ಅಂತ ಹೇಳಿ.
ಕ್ಲಾಸ್ ಮೊಬೈಲ್ಗೂ ಮೆಸೇಜ್ ಬರಾಕತ್ತಾವ, ಕ್ಲಾಸ್ ಸ್ಟೂಡೆಂಟ್ಸು ಕೇಳಾಕತ್ತಾರ.
ಹಾಂ, ಸೊ ನಾನು ಆಲ್ರೆಡಿ ಆನ್ಲೈನ್ ಕ್ಲಾಸಸ್ ತೊಗೋತೀನಿ. ನನ್ನ ಅಸಿಸ್ಟೆಂಟ್ ಏನದಾಳ ಆಕಿಗೆ ರೆಗ್ಯುಲರ್ಲಿ ಕಾಲ್ಸ್ ಬರಾಕತ್ತಾವು, ಯಾಕೆ ಶ್ರೀದೇವಿ ಅವರು ವಿಡಿಯೋ ಮಾಡತ್ತಿಲ್ಲ, ವ್ಲಾಗ್ ಹಾಕಾಕತ್ತಿಲ್ಲ, ಧೈರ್ಯ ತಗೋರಿ, ವ್ಲಾಗ್ ಹಾಕ್ರಿ, ವಾಪಸ್ ಬರ್ರಿ, ಲೈಫ್ ಒಳಗೆ ಎಲ್ಲ ಆಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗಬೇಕು ಅಂತ ಭಾಳಷ್ಟು ಜನ ಧೈರ್ಯದಿಂದನೂ ಮೆಸೇಜ್ ಮಾಡಾಕತ್ತೀರಿ. ಈ ಟೈಮ್ನಾಗ ನೀವನ ನಮಗೆ ಸ್ಟ್ರೆಂತ್ ಕೊಡಬೇಕು. ಸೊ ಏನು ಮಾಡ್ಬೇಕು ನಂಗೆ ಆ್ಯಕ್ಚುಲಿ, ನಂಗೆ ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ ಏನು ಮಾತಾಡಬೇಕು ಅದನ್ನು ತಿಳಿವಾತಾಗೈತಿ.
ನಮಗ್ರೆ ಮನಸ್ಸು ಆಗೋತ್ತಿಗೆ ಆ್ಯಕ್ಚುಲಿ ಏನು ವಿಡಿಯೋ ಮಾಡೋದು ಏನು
Because ಅಷ್ಟು ಒಮ್ಮಿಗ್ಲೇ ಶಾಕಿಂಗ್ ಇತ್ತು. Because ಹೌದಪ್ಪ, ಭಾಳ ದಿನ ಆಯಿತು ಅವ್ರಿಗೆ ಆರಾಮಿಲ್ಲ, ಭಾಳ ದಿನ ಆಯಿತು ಅವ್ರದ್ದು ಏನಾದರೂ ನಡೆದೈತಿ ಅಂದಾಗ ಮೈಂಡ್ಸೆಟ್ ಒಂದೆಲ್ಲೋ ಒಂದು ರೆಡಿ ಆಗ್ತೈತಿ. ಬಟ್ ಅಪ್ಪಾಜಿ ಎಲ್ಲ ಓಕೆನೇ ಇದ್ದರು. ಒಮ್ಮೆ ಸಡನ್ಲಿ ಒಂದಿನ ಮಾರ್ನಿಂಗ್ ಎದ್ಕೊಳ್ಳಿ ಅವ್ರು ಎಳ್ಳೇ ಇಲ್ಲ, ಇದು ಒಂಥರಾನ ಶಾಕಿಂಗ್ ಆಗಿಬಿಟ್ಟೈತಿ.
ಹೇಳೇ ಇಲ್ಲ.
ಸೊ ಸಾನು ಮತ್ತು ಚಿಕ್ಕುನು ಭಾಳ ಅಂದ್ರೆ ಭಾಳ ಹಚ್ಕೊಂಡಿದ್ರು ಅವ್ರಿಗೆ.
ಅವ್ರ ನಂಗೆ ಅನ್ಸುತ್ತೆ ಅಂದ್ರೆ ಟ್ರೀಟ್ಮೆಂಟ್ ತಗೋಕತ್ತೈತ್ಲ ಎಲ್ಲ ದಿನ ಡೈಲಿ ನೋಡ್ತಿದ್ದೆ ನಾ, ಇಂಪ್ರೂವ್ಮೆಂಟ್ ಆಗತೈತಿ, ಡೇ ಬೈ ಡೇ ಚೆಕ್ ಮಾಡ್ಕೋತೀನಿ ನಾವು ಡಾಕ್ಟರ್ನ, ಏನಾಗತೈತಿ ಏನಾಗತ್ತೆ ಇಂಪ್ರೂವ್ಮೆಂಟ್ ಆಗತೈತಿ ಅಂತ ಹೇಳೋರು. ನಂಗೆ ತಲೆಯಾಗೂ ಇಲ್ಲ ಅವ್ರದ್ದು ಹಿಂಗೆ ಈ ಸಡನ್ಲಿ ಒಂದು ತಿಂಗಳೊಳಗೆ ಹಿಂಗೆ ಆಗ್ತೈತತ್ತ. ನಂದೇನಿತ್ತು 2 ತಿಂಗ್ಳ ಆರಾಮಾಗ್ತಾರು ಮತ್ತು ಮತ್ತು ಮೊದ್ಲಿನ ಗತ್ಲೆ ಎಲ್ಲ ಆಗ್ತೈತಿ ಮತ್ತು ಹಿಂಗೆಲ್ಲ ಅನ್ಸಿತ್ತು ನಂಗೆ.
ಆಮೇಲೆ ನಮ್ದು ಏನಿತ್ತಂದ್ರೆ ಒಂದ್ಸಲ ಟೈಮ್ ಬಂದಾಗ ನಂಗೆ ಏನು ಅನ್ಸುತ್ತಂದ್ರೆ ಅಪ್ಪಾಜಿ ಆರಾಮಾಗ್ತಾರು. ಆಮೇಲೆ ಒಂದ್ಸಲ ಟೈಮ್ ಬಂದಾಗ ಹಿಂಗೆ ಹಿಂಗೆ ಆಯಿತು, ಬಟ್ ಅಪ್ಪಾಜಿ ಆರಾಮಾಗ್ಯಾರು.
ಅಪ್ಪಾಜಿ ಕ್ಯಾನ್ಸರ್ ಗೆದ್ದು ಬಂದ್ರು ಅತ್ತಂದ ವಿಡಿಯೋ ಮಾಡಬೇಕು, ತೋರಿಸ್ಬೇಕು, ಹೇಳ್ಬೇಕತ್ತಿತ್ತು ನಮ್ದು.
Because because ನಡು ನಡು ಭಾಳಷ್ಟು ಜನ ಕಮೆಂಟ್ಸ್ ಮಾಡಿದ್ರಿ, ಅಕ್ಕ ಕೇಳಿ ಒಳಗೆ ನಾವು ವಿನಯ್ ಅವ್ರಿಗೆ, ನಿಮ್ಮ ಅತ್ಯಾಗ, ವಿವೇಕ್ ಅವ್ರಿಗೆ ಎಲ್ಲರಿಗೆ ನೋಡಾಕತ್ತೀವಿ, ಏನಾಗೈತಿ ಯಾರಿಗ ಏನಾಗೈತಿ ಅಂತ ಕೇಳಾಕತ್ತಿದ್ರಿ.
ಭಾಳಷ್ಟು ಸಬ್ಸ್ಕ್ರೈಬರ್ಸ್ ನೋಡಿದ್ರು ನಮ್ಗೆ ಆ್ಯಕ್ಚುಲಿ, ಬಟ್ ನಾವು ಹೇಳಿದ್ದಿಲ್ಲ. Because ನಂಗೇನಿತ್ತಂದ್ರೆ ಅವ್ರು ಆರಾಮ್ ಆದ್ಮೇಲೆ ಹೇಳೋದು ಅಂತಂದಿತ್ತು, ಆರಾಮ್ ಮಾಡ್ಕೊಂಡು ಬರ್ತೀವಿ ನಾವು ಅಂತಿತ್ತು ಅವ್ರಿಗೆ.
ಆಮೇಲೆ ಇನ್ನೂ ಒಂದು ಏನಾಗ್ತೈತಂದ್ರ ಯಾವಾಗಲೂ ಯಾವುದೋ ಒಂದು ಡಿಸೀಸ್ ಬಂದಾಗ ಪೇಷಂಟಿಗೆ ನಾವು ಯಾವಾಗಲೂ ಧೈರ್ಯ ಕೊಡಬೇಕು, ಒಂದು ಪಾಸಿಟಿವ್ ಮತ್ತು ಚಲೋ ಎನ್ವೈರ್ಮೆಂಟ್ ಇಡಬೇಕು. ಸೊ ನಾವು ಸೋಷಿಯಲ್ ಮೀಡಿಯಾ ಮೇಲೆ ಇರೋದ್ರಿಂದ ಈಗ ಒಮ್ಮಿಗ್ಲೇ ಹಾಗೆಲ್ಲ ಹೇಳಿದ್ವಪ್ಪ ಅಂದ್ರೆ ಭಾಳಷ್ಟು ಜನ ನೋಡ್ತಿರ್ತಾರೆ. ಮತ್ತು ಅದು ಎಲ್ಲಿ ಅಪ್ಪಾಜಿಗೆ ಹಿಂಗಂದ್ರೆ ಬಂದು ಒಂಥರ ಭೇಟಿ ಆಗೋದು, ಇದನ್ನಾಗೋದು ಆಗೋದ್ರಿಂದ ಪೇಷಂಟಿಗೆ ಮತ್ತಂದ್ರಪ್ಪ ನನಗೇನಾಗೈತಿ ಅನ್ನೋ ಒಂದು ಒಳಗಿಂದ ಒಳಗೆ ಅವ್ರು ಏನು ವಿಚಾರ ಮಾಡ್ತಾರೆ ಹೇಳಕ್ಕೆ ಬರಂಗಿಲ್ಲ. ಸೊ ಅದರಿಂದ ಸುಮ್ಮನೆ ಅವ್ರ ಧೈರ್ಯ ಕಳ್ಕೊಳ್ಳೋದು ಬೇಡ ಅಂತ ಹೇಳಿ ನಾವು ಎಷ್ಟು ಆಗ್ತದೆ ಅಷ್ಟು ಅಪ್ಪಾಜಿ ಕೊಟ್ಟ ಪಾಸಿಟಿವ್ ಎನ್ವೈರ್ಮೆಂಟ್ ಕೊಡ್ಕೋತನ ಇದ್ವಿ. ಮತ್ತು ಮೇನ್ ಅಂದ್ರೆ ಅವ್ರಿಗೆ ಕೊಡೋದ್ಕಿಂತ ನಾವು ಒಂದು ಧೈರ್ಯ ತೊಗೊಳಕತ್ತಿದ್ವಿ ಕಿ ಇಲ್ಲ, ಆರಾಮ ಆಗ್ತೈತಿ, ಅವ್ರು ಆರಾಮಾಗಿನ ಬರ್ತಾರೋ.
ನಮ್ಮ ತಲ್ಯಾಗ 1% ಪಾಯಿಂಟ್ ಪರ್ಸೆಂಟು ಇದ್ದಿದ್ದಿಲ್ಲ ನಂಗೆ ಏನ್ರ ಹಿಂಗೆ ಆಗ್ಬೋದತ್ತ.
ಒಂದು ಸ್ವಲ್ಪನೂ ಈ ರೀತಿ.
ನಂದು ಏನಿತ್ತು, ಆರಾಮ್ ಆಗತ್ತಾರ, ಆರಾಮ್ ಆಗತ್ತಾರ, ಮತ್ತೆಲ್ಲ ಚಂದ ಆಗ್ತೈತೆ, ಮೊದ್ಲಿನ ಗತ್ಲೆ ಆಗ್ತೈತೆ ಅಂತಂದು.
ಆಮೇಲೆ ಗೊತ್ತಾಗಿ ಒಂದು ತಿಂಗಳೊಳಗನ ಇಷ್ಟೆಲ್ಲ ಆಯಿತು. ಸೊ ಇಷ್ಟು ಕ್ವಿಕ್ಲಿ ಈ ರೀತಿ ಆಗ್ತೈತಿ ಅಂತಲೂ ನಾವು ಅಂದ್ಕೊಂಡಿರಲಿಲ್ಲ.
ನಂಗಾರ ಈಗ ಇನ್ನೂ ಅದ ಮುಂಜಾನೆ ಎದ್ದು ಕೂಡಲೇ ಹೋಗ್ಬೇಕು, ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದು ಹಿಂಗೆ ತಲ್ಯಾಗ ದಿನ ಹಂಗಾಗ್ತದೆ. ಮುಂಜಾನೆ ಎದ್ದು ಕೂಡಲೇ ಟ್ರೀಟ್ಮೆಂಟ್ ಕರ್ಕೊಂಡು ಹೋಗ್ಬೇಕಲ್ಲ ಈಗ ಅಂತಂದು ಅಷ್ಟು ರುಟೀನ್ ಕೂತು ಬಿಟ್ಟೈತೆ ನಮ್ದು. ಡೈಲಿ ಹೋಗೋದು, ಟ್ರೀಟ್ಮೆಂಟ್ ತಗೋದು, ರೇಡಿಯೋಥೆರಪಿ ತಗೋದು, ಬರೋದು. ಡೈಲಿ ಬರೋಣ ಕೇಳ್ತಿದ್ನವ್ರಿಗೆ ಹೆಂಗಾಗೈತಿ, ಏನು ಅನ್ಸಾಗೈತಿ, ಟ್ರೀಟ್ಮೆಂಟ್ ಹೆಂಗೆ ಚಲೋ ಅನ್ಸಾಗೈತೋ, ತ್ರಾಸ ಆಗತ್ತೋ. ಆ್ಯಕ್ಚುಲಿ ಕೀಮೋಥೆರಪಿಲೇ ಭಾಳ ಕೆಟ್ಟ ತ್ರಾಸ ಆಗ್ತೈತಿ. ಸೊ ಅವ್ರೇನು ನುಂಗಿರೋ ಏನು ಮಾಡ್ರೋ ಗೊತ್ತಿಲ್ಲ, ಬಟ್ ನಾ ಅವ್ರಿಗೆ ಕೇಳ್ತಿದ್ನಿ ಡೈಲಿ ಕೀಮೋಥೆರಪಿ ಆದಾಗ ಹೆಂಗಾತು, ಏನಾತು, ತ್ರಾಸ ಆಗತೈತೆ ಅಂತಂದು. ಏನಿಲ್ಲ ಏನಿಲ್ಲ ಅಂತ ಹೇಳೋರು. ಬಟ್ ಒಳಗೆ ಏನಾತು ಏನಿಲ್ಲ ಗೊತ್ತಿಲ್ಲ. ಮತ್ತು ಭಾಳ ಮಂದಿ ಅಂತಾರು ಕೀಮೋಥೆರಪಿಲೇ ಬಾಡಿ ಭಾಳ ಕೆಟ್ಟ ತ್ರಾಸ ಆಗ್ತೈತಿ, ಒಳಗಿಂದ ಒಳಗೆ ಏನೇನು ಆಗ್ತೈತಿ, ಅದಕ್ಕೆ ಸೈಡ್ ಎಫೆಕ್ಟ್ ಆಗ್ತಾವ ಅಂತ ಹೇಳ್ತಾರು. ಬಟ್ ಅಪ್ಪಾಜಿ ಹಂಗೆ ಏನೂ ಹೇಳ್ಕೊಲಿಲ್ಲ ಅವರು. ಎಲ್ಲ ನುಂಗಿರು, ಎಲ್ಲ ತ್ರಾಸ ಇದು ಮಾಡ್ಕೊಂಡ್ರು, ಆರಾಮ ಆಗ್ತಾರೋ ಮಾಡ್ತಾರೋ ಅಂತ ನಮಗೂ ಅಷ್ಟು ಇದನ್ನಿತ್ತು. ಈಗ ಇಲ್ಲ ಅಣ್ಣ, ಏನು ನಮಗೂ ನಂಬಕ್ಕಾಗಕತ್ತಿಲ್ಲ.
ನಮಗಾಗಿ ಭಾಳ ಒಂಥರ ಡಿಫಿಕಲ್ಟ್ ಐತಿದು. ಸೊ ಈ ಟೈಮ್ ಒಳಗೆ
ಸಾನು ಚಿಕ್ಕು ಅಂದರೆ ಫೇವ್ರೇಟ್ ಇಬ್ಬರು. ಎಕ್ದಮ್ ಹೋಗಿ ಆಟ ಆಡೋದು, ಇದು ಮಾಡೋದು.
ಸಾನು ಚಿಕ್ಕು ಅಂತರೂ ಭಾಳ ಹಚ್ಕೊಂಡಿದ್ರು. ಚಿಕ್ಕು ಅಂತರೂ ಆಬ್ವಿಯಸ್ಲಿ ಮನ್ಯಾಗ ಇರ್ತಿದ್ರು ಅಪ್ಪಾಜಿ, ಹಿಂಗಾಗಿ ಅವನು ಅವ್ರ ಜೊತೆನ ಆಟ ಆಡೋದು, ಅಲ್ಲೇ ಮಲ್ಕೊಳ್ಳೋದು, ಅಪ್ಪಾಜಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಹೀಗೆಲ್ಲ ಮಾಡ್ತಿದ್ದ. ನಮ್ಮ ಸಾನುನು ಈಗ ರೆಗ್ಯುಲರ್ಲಿ ಕೇಳ್ತಾಳು, ಅಜ್ಜ ಯಾಕೆ ಹೋದರು ಅಂತ ಕೇಳ್ತಾಳು. ಆಕಿಗೆ ಏನು ಹೇಳೋದು ಅಂತನೂ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಈ ಏಜ್ ಒಳಗೇನು ಅಂಥ ಪರಿ ತಿಳುವಳಿಕೆ ಇರಂಗಿಲ್ಲ. ಆದರೂ ನಾವು ನಮ್ಮ ಕೈಲೇ ಎಷ್ಟಾಗ್ತದೆ ಅಷ್ಟು ಹೇಳಕ್ಕೆ ಟ್ರೈ ಮಾಡತ್ತೀವಿ. ಸೊ ಭಾಳ ಅಂದ್ರೆ ಭಾಳಷ್ಟು ಜನ ರೆಗ್ಯುಲರ್ಲಿ ಮೆಸೇಜಸ್ ಮಾಡತ್ತಿದ್ರಿ, ರೆಗ್ಯುಲರ್ಲಿ ಕಮೆಂಟ್ ಮಾಡಾಕತ್ತಿದ್ರಿ. ಹಿಂಗಾಗಿ ಜಸ್ಟ್ ಇದು ಒಂದು ಅಪ್ಡೇಟ್ ವಿಡಿಯೋ. ಇನ್ನು ಏನಾಗೈತಿ ಅಂದ್ರೆ ನಮ್ಗನ ಒಂಥರ ಏನು ಮಾಡಬೇಕು ಅನ್ನೋದು ಗೊತ್ತಾಗವತ್ತಾಗೈತಿ, ಆ ರೀತಿ ಆಗೈತಿ. ಈ ಟೈಮ್ನಾಗ ನೀವನ ನಮಗೊಂದು ಧೈರ್ಯ ಕೊಡಬೇಕು, ನೀವನ ನಮಗೊಂದು ಸ್ಟ್ರೆಂತ್ ಕೊಡಬೇಕು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸಡನ್ಲಿ ಆಯ್ತು. ಹಿಂಗಾಗಿ ಇನ್ನೂ ಡೈಜೆಸ್ಟ್ ಆಗ್ವತ್ತಾಗೈತಿ, ಇನ್ನೂ ಅಕ್ಸೆಪ್ಟ್ ಆಗ್ವತ್ತಾಗೈತಿ. ಸೊ ಏನು ಮಾತಾಡಬೇಕು ನಂಗೇನು ತಿಳಿವತ್ತಾಗೈತೆ ಆ್ಯಕ್ಚುಲಿ. ನೋಡೋನು, ನಾವು ಟ್ರೈ ಮಾಡ್ತೀವಿ, because ಭಾಳಷ್ಟು ಜನ ಹೇಳಾಕತ್ತೀರಿ, ಅಕ್ಕ ನೀವು ನಮ್ಮ ಇನ್ಸ್ಪಿರೇಷನ್ ಅದಿರಿ, ನೀವು ನಮ್ಮ ಮೋಟಿವೇಶನ್ ಅದಿರಿ.
ಡೈಲಿ ನಿಮ್ಮ ವ್ಲಾಗ್ ನೋಡಲ್ದ ನಮ್ಗೆ ಒಂಥರ ಏನೋ ಮಿಸ್ ನೋಡ್ಲ ಏನೋ ಮಿಸ್ ಆದಂಗೆ ಆಗತ್ತಿ, ಮತ್ತು ನಿಮ್ ನೋಡಿದಾಗ ನಮ್ ಡೈಲಿ ಡೇ ಸ್ಟಾರ್ಟ್ ಆಗ್ತದ ಹಿಂಗೆಲ್ಲ ಕಮೆಂಟ್ ಮಾಡ್ತಾರೆ.
ಹಾಂ, ನಾವು
ಅವಾಗ ಏನು ಏನು ಹೇಳೋದು ನಂಗೆ? ಅವು ಕಮೆಂಟ್ಸ್ ಓದಿ ಮೆಸೇಜ್ ನೋಡಿ ಒಂಥರ ಆಗತೈತಿ.
ಸೊ ಮಮ್ಮಿ ಬಗ್ಗೆನೂ ಭಾಳಷ್ಟು ಜನ ಕೇಳಾಕತ್ತೀರಿ, ನಿಮ್ಮ ಅತ್ತೆ ಈಗ ಹೆಂಗದಾರ ಹೆಂಗದಾರ ಅಂದರೆ ಹೆಂಗಿರೋರು. ಯಾಕಂದ್ರೆ ಈಗ ಆಲ್ಮೋಸ್ಟ್ ಮಮ್ಮಿದ ಮತ್ತು ಅಪ್ಪಾಜಿನ ಮ್ಯಾರೇಜ್ ಆಗಿ 37 ಇಯರ್ಸ್ ಆಯಿತು. ಸೊ ಆಬ್ವಿಯಸ್ಲಿ 37 ಇಯರ್ಸ್ದಿಂದ ಇಬ್ಬರು ಆ ಒಂದು ಸಂಸಾರದ ಜರ್ನಿನ ಇಬ್ಬರು ಕೂಡಿ ಬಂದಿರ್ತಾರೋ.
ಕೂಡಿದ್ದವರು.
ಒಮ್ಮೆ ಸಡನ್ಲಿ ಮುಂಜಾನೆ ಎದ್ದು ಕೂಡಲೇ ನಮ್ಮ ಪಾರ್ಟ್ನರ್ ಇಲ್ಲಪ್ಪ ಅಂದ್ಕೊಳ್ಳೆ ಹೆಂಗೆ ಫೀಲ್ ಆಗೋದ್ಲ? ಅದು ರಾತ್ರಿ 2 ಗಂಟೆಗೆ ಮಮ್ಮಿ ಜೊತೆ ಚೆನ್ನಾಗಿ ಮಾತಾಡಾರು. ಸೊ ಆಬ್ವಿಯಸ್ಲಿ ಮಮ್ಮಿನೂ ಭಾಳ ಈಗ ಸದ್ಯ ತ್ರಾಸೊಳಗದಾರು. ಅವ್ರಿಗೆ ಒಂದು ಸೆಕೆಂಡು ಹೋಗಂಗಿಲ್ಲ ಈಗ ಸದ್ಯ ಅಪ್ಪಾಜಿ ನೆನಪು ಬರಲ್ದಂಗೆ. ನೆನ್ಸ್ಕೋತಾ ಇರ್ತಾರೋ, ಅಳ್ಕೋತಾನೆ ಇರ್ತಾರೋ. ಬಟ್ ನಾವು ಈಗ ಸದ್ಯ ಅವ್ರಿಗೆ ಧೈರ್ಯ ಕೊಡಬೇಕು.
ಅದಕ್ಕೆ ನಾವು ಕಂಟ್ರೋಲ್ ಮಾಡ್ಕೋಕತ್ತೀವಿ, ಯಾಕಂದ್ರೆ ಎಲ್ಲರೂ ಇದು ಮಾಡ್ಕೋಕತ್ರ ಅವಾಗ ಯಾರು ಸಂಭಾಳ್ಸೋರು?
ಯಾಕಂದ್ರೆ ಹಾಂ.
ಹಿಂಗಾಗಿ ನಾವ ಕಂಟ್ರೋಲ್ ಮಾಡ್ಕೊಂಡು ಅವಾಗ ಏನೋ ಅಷ್ಟು ಇದನ್ನ ತೋರ್ಸಾಕತ್ತಿಲ್ಲ ನಾವು, ನಮ್ಗೆ ಎಷ್ಟು ತ್ರಾಸ ಆಗತೈತೆ ಅಂತ.
ಹ್ಞೂ. ಸೊ ನಾವು ಟ್ರೈ ಮಾಡಾಕತ್ತೀವಿ ಮಮ್ಮಿಗೆ ಧೈರ್ಯ ಕೊಡಾಕ. ಬಟ್ ಆಬ್ವಿಯಸ್ಲಿ ಒಂದು ಪಾರ್ಟ್ನರ್ ಜಾಗ ಯಾರೂ ತುಂಬಕ್ಕಾಗಂಗಿಲ್ಲ. ಬಟ್ ಆದರೂ ನಾವು ನಮ್ಮಿಂದ ಎಷ್ಟು ಆಗ್ತೈತೆ ಅಷ್ಟು ಪ್ರಯತ್ನ ಮಾಡಾಕತ್ತೀವಿ. ಹಾಂ, ಇದ್ರಕ್ಕಿಂತ ಫಸ್ಟ್ ಅಂದ್ರೆ ಅಪ್ಪಾಜಿ ಆ್ಯಕ್ಚುಲಿ ರಕ್ಷಾಬಂಧನ ದಿನ ನಾನು ಲಾಸ್ಟ್ ವ್ಲಾಗ್ ಹಾಕಿದ್ದು ವರಮಹಾಲಕ್ಷ್ಮಿ ಹಬ್ಬದ್ದು. ಆ ದಿನ ಅಪ್ಪಾಜಿ ಪೂರಾ ಆರಾಮಿದ್ರು, ಪೂಜೆಗೆಲ್ಲ ನಿಂತಿದ್ರು, ಪೂಜೆ ಮಾಡೋ ತನಕ ಕೂತಿದ್ರು ಎಲ್ಲ. ಅಂದ್ರೆ ನಮಗೆ ಲಿಟ್ರಲಿ ಮೈಂಡ್ ಒಳಗೆ ಒಂದು ಸೆಕೆಂಡು ಇಂಥದ್ದು ಏನೂ ಇರ್ಲಿಲ್ಲ ಕಿ ಇನ್ನೊಂದು 4 ಡೇಸ್ ಆಗೋಣ ಅಪ್ಪಾಜಿ ನಮ್ಮ ಜೊತೆ ಇರಂಗಿಲ್ಲ, ಈ ರೀತಿ ಥಾಟ್ಸ್ ನಮ್ಮ ತಲೆಗೆ ಎಂದೂ ಬರಲಿಲ್ಲ. ಅದರ ನಂತರ ರಕ್ಷಾಬಂಧನ್ ಬಂತು. ರಕ್ಷಾಬಂಧನಕ್ಕೆ ನಾನು ಮಿರಜ್ಗೆ ಹೋಗಿದ್ನಿ. ಆ ದಿನನೂ ಅಪ್ಪಾಜಿ ಫುಲ್ ಆರಾಮಿದ್ರು. ಸೊ ಆ ರಕ್ಷಾಬಂಧನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು, ಎಡಿಟ್ ಮಾಡಬೇಕು, ಒಂದು 2 ಡೇಸ್ ಆದಮೇಲೆ ಶೇರ್ ಮಾಡಿದ್ರೆ ಆಯಿತು ಅಂತ ಹಿಂಗೆ ವಿಚಾರ ಮಾಡ್ಕೊಂಡಿದ್ವಿ. ಮತ್ತು ಸಡನ್ಲಿನೇ ಹಿಂಗಾಯಿತು. ಹಿಂಗಾಗಿ ಆ ವ್ಲಾಗ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ಅದು ಆಲ್ರೆಡಿ ಈಗ ಒಂದು ಓಲ್ಡ್ ವ್ಲಾಗ್ ಆಗೈತಿ. ಬಟ್ ಜಸ್ಟ್ ಒಂದು ಆ್ಯಸ್ ಅ ಮೆಮೊರಿ ಅಂತ ನಾನು ನಿಮ್ಮ ಜೊತೆ ಆ ವ್ಲಾಗನ್ನು ಶೇರ್ ಮಾಡಿರ್ತೀನಿ, ನೋಡ್ರಿ. ಆ ರಕ್ಷಾಬಂಧನ ದಿನ ನಮಗೆ ಅನ್ಸಿರ್ಲಿಲ್ಲ.
ಅದು ಯಾವಾಗ ನಾಳೆ ಅಥವಾ ನಾಡ್ದು ನೋಡೋಣ, ಅದು ಯಾವಾಗ ಆಗ್ತೈತೆ ಆಗ್ತೈತೆ ಅಪ್ಲೋಡ್ ಮಾಡೋದು.
ಆ ರಕ್ಷಾಬಂಧನದ ದಿನ ನಮ್ಗೆ ಅನ್ಸಿರ್ಲಿಲ್ಲ ಇನ್ನೊಂದು 2 ಟು 3 ಡೇಸ್ದಿಂದ ಹೀಗೆಲ್ಲ ಆಗಿರ್ತೈತಿ ಅಂತ. ನಾವು ಒಂದೇನೋ ಎಲ್ಲ ಹಬ್ಬ ಬಂದು ಹುಣ್ಣಿಮೆ ಬಂದು ಇಲ್ಲೆಲ್ಲ ಇನ್ನು ಒಂದಾಗಣ ಅಂತ ಹಿಂಗೆ ಮಾಡೋನು ಹಂಗೆ ಮಾಡೋನು ಅಂತಿದ್ದ ಥಾಟ್ ಒಳಗಿದ್ವಿ. ಸೊ ಅದನ್ನಷ್ಟು ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ, ನೋಡಿರಿ.
ನೋಡುನು, ಎಲ್ಲರೂ ಹೇಳಾಕತ್ತೀರಿ ಹಂಗೆ ಮಾಡಬೇಡ್ರಿ, ಅಟ್ಲೀಸ್ಟ್ ನಿಮಗೆ ಭಾಳ ಆಗಲಿಲ್ಲ ಆದರೂ ಸ್ವಲ್ಪ ಸ್ವಲ್ಪನ ವ್ಲಾಗ್ ಮಾಡಿರಿ, ಸ್ವಲ್ಪ ಸ್ವಲ್ಪ ಅಪ್ಡೇಟ್ ಕೊಡ್ಕೋತ ಇರ್ರಿ ಅಂತ. ಬಟ್ ನಾವು ಧೈರ್ಯ ತೊಗೊಳಕ್ಕೆ ಟ್ರೈ ಮಾಡತ್ತೀವಿ, ನಾವು ಸ್ಟ್ರಾಂಗ್ ಇರೋಕ್ಕೆ ಟ್ರೈ ಮಾಡತ್ತೀವಿ. ನೋಡೋನು ಯಾವಾಗ ಹೆಂಗೆ ಹೆಂಗೆ ಆಗ್ತೈತಿ ಹಂಗೆ ನಾವು ವ್ಲಾಗ್ ಮಾಡೋಕೆ ಟ್ರೈ ಮಾಡ್ತೀವಿ. ಬಟ್ ನೋಡೋಣ, ಇನ್ ಡಿಪೆಂಡ್ಸ್ ಆನ್, ಯಾಕಂದರೆ ಇಷ್ಟು ದಿನ ಆದ್ರೂ ಈ ಅಪ್ಡೇಟ್ ಕೊಡೋಕನ ನಾವು ಇಷ್ಟು ದಿನ ಟೈಮ್ ತೊಗೊಂಡ್ವಿ. ಏನೋ ಧೈರ್ಯನ ಆಗ್ವತ್ತಾಗಿತ್ತು, ಏನು ಮಾತಾಡ್ದು, ಹೆಂಗೆ ಮಾತಾಡ್ದು, ಏನೂ ತಿಳಿವತ್ತಾಗಿತ್ತು. I hope so ನೀವು ಈ ಸಿಚುವೇಶನನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ. ಈಗಾದರೂ ನಂಗೆ ಏನೂ ತಿಳಿವತ್ತು, ನಾ ಏನು ಮಾತಾಡಕತ್ತೀನಿ ಅನ್ನೋದು ತಿಳಿವತ್ತು, ಏನು ಮಾತಾಡ್ಬೇಕು ಅನ್ನೋದು ತಿಳಿವತ್ತು. ಸೊ ನಿಮ್ಮ ಸಪೋರ್ಟ್, ನಿಮ್ಮ ಏನಪ್ಪ ನಿಮ್ಮದು ಒಂದು ಸ್ಟ್ರೆಂತ್ ನಮ್ಮ ಜೊತೆ ಇರಲಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಅಪ್ಪಾಜಿ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ನಮ್ಮ ಎಲ್ಲರ ಜೊತೆ ಇರಲಿ ಅಂತ ಅಷ್ಟು ಅನ್ಕೋತೀನಿ.
ನಮ್ಮ ಮೇಲೆ ಇರಲಿ.